ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Veekshitha and welcome to the channel. ಮೊದಲನೆಯದಾಗಿ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಖುಷಿಯಿಂದ ಇರಿ, ನಿಮ್ಮ ಕನಸೆಲ್ಲ ನನ್ಸಾಗ್ಲಿ ಅಂತ ಆಶಿಸ್ತೀನಿ. ನಾನು ದೀಪು ಸ್ವಲ್ಪ ದಿನಗಳ ಹಿಂದೆ ಒಂದು ಬ್ಯೂಟಿಫುಲ್ ರೆಸಾರ್ಟ್ ಎಕ್ಸ್ಪೀರಿಯನ್ಸ್ಗೆ ಹೋಗಿದ್ವಿ. ಬನ್ನಿ, let start this beautiful video.
Welcome. ಇನ್ನ ಎರಡು ದಿನಕ್ಕೆ ಇದೇ ನಮ್ಮ ಮನೆ ಆಗಿರುತ್ತೆ. ಟೀಕ್ ಸ್ವೀಟ್ ಅಂತ ಕರೀತಾರೆ ಈ ರೂಮ್ ನ. ಬೇಸಿಕಲಿ ರೋಬಸ್ಟ್ ಕಾರ್ಡಮಮ್ ಅಂಡ್ ಇದು ಸೆಕೆಂಡ್ ಪ್ರೀಮಿಯಂ ಕ್ಯಾಟಗರಿಲಿ ಬರುತ್ತೆ. ಎಂಟ್ರಿ ಆಗಿದ ತಕ್ಷಣ you have a beautiful hall space with a kitchen. I think ಫ್ಯಾಮಿಲಿಗೆ this is perfect ಅನ್ಸುತ್ತೆ. ನಾವ್ ಇಬ್ಬರೇ ಬಂದಿದ್ರಿಂದ ಅಯ್ಯೋ ಇಷ್ಟು ದೊಡ್ಡ ಅಂತ ಅನಿಸ್ತಾ ಇದೆ. ಬಟ್ ಕಮ್, ಬಾಲ್ಕನಿ ಸ್ಪೇಸ್ ಚೆನ್ನಾಗಿದೆ, ಬನ್ನಿ. It's a beautiful view ಇಲ್ಲಿಂದ. ವಾವ್. ಆಮೇಲೆ ನಮ್ಮ ಬೆಡ್ರೂಮ್ ತೋರಿಸ್ತೀನಿ, ಕಮ್. ಈ ಕಡೆ ಹಂಗೆ ಬಂದ್ರೆ it's a big ಮನೆ ತರಾನೇ ಇದೆ. Welcome to our bedroom. Cozy, romantic, perfect vibe. Oh, so bouncy. <laughs> ಸಕ್ಕತ್ತಾಗಿದೆ, lovely. You know what's the best thing? What's the best thing ಹೇಳ ನಾನು, ಬನ್ನಿ. Brushing and all of that, but ಇಲ್ಲಿ ವಾಶ್ರೂಮ್ ಇದೆ ಟು ಟೇಕ್ ಶವರ್. ನಾನು ಇದನ್ನ ಕೇಳಿದ್ದೆ, ಬಟ್ I thought okay ಎಲ್ಲ ರೂಮಲ್ಲಿ ಇರುತ್ತೆ ಇಲ್ವೋ ಅಂತ. You have open shower, amazing. ಕೇಳಿಸುತ್ತೆ but ಕಾಣಿಸಲ್ಲ ಬಿಡಿ. <laughs> That is the best thing. So safety ಅಂತೂ ಇರುತ್ತೆ. ಸೊ ಓಪನ್ ಶವರ್ ಇದೆ. ವಾಶ್ರೂಮ್ ಇಂದ ಹಂಗೆ ಈ ಕಡೆ ಒಂದು ಡೋರ್ ಇದೆ. I was lil worried ಇದೇನ್ ಪಕ್ಕದ ರೂಮ್ ಡೋರ್ ಅಂತ, ಬಟ್ ನೋ, ಇದು ನಮ್ಮ ಮನೆಗೆನೆ, ಅಂದ್ರೆ ನಾವಿರೋ ರೂಮ್ಗೆನೆ ಹಾಲ್ ಕನೆಕ್ಟ್ ಆಗುತ್ತೆ. It's beautiful. Hide and seek ಆಟಾಡ್ಬೋದು, ಅಷ್ಟು ದೊಡ್ಡದಾಗಿದೆ. ಎನಿವೇಸ್, ಟೈಮ್ ಆಗಿದೆ. ಫಸ್ಟ್ ನಾವು ಕಾಫಿ ಕುಡ್ಕೊಂಡು ಆಮೇಲೆ ಸಿಗ್ತೀನಿ.
ಹಾಗೆ ಮಾತಾಡ್ತಾ ಮಾತಾಡ್ತಾ ನಿಮಗೆ ಕಂಪ್ಲೀಟ್ ರೂಮ್ ಟೂರಲ್ಲಿ ಏನೆಲ್ಲ ಇದೆ ಅಂತ ಗೊತ್ತಾಗಬೇಕು ಅಂದರೆ ಈ ಕ್ಲಿಪ್ಸ್ನ ನೋಡ್ಕೊಂಡು ಬನ್ನಿ. ಈ ಒಂದು ಪ್ರಾಪರ್ಟಿ ತುಂಬ ಬ್ಯೂಟಿಫುಲ್ ಆಗಿದೆ, ಯಾವಾಗಲೂ ಹೈ ಡಿಮಾಂಡಲ್ಲಿ ಇರುತ್ತೆ. ಆ್ಯಂಡ್ ಪೀಕ್ ಸೀಸನಲ್ಲಿ ಹೋದರೆ ರೇಟ್ ಕೂಡ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನಾನು ದೀಪು ಹಾಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಷ್ಟಪಟ್ಟು ಬುಕ್ ಮಾಡಿದ್ದಂಥ ಪ್ರಾಪರ್ಟಿ ಇದು. So we really liked it. ಜೊತೆಗೆ ಕೊನೆ ತನಕ ವಿಡಿಯೋ ನೋಡಿದ್ರೆ ನಿಮಗೂ ಅನಿಸುತ್ತೆ ಈ ಪ್ರಾಪರ್ಟಿಗೆ ಒಂದು ಸತಿ ಆದರೂ ನನ್ನ ಫೇವ್ರೆಟ್ ಪರ್ಸನ್ ಜೊತೆಗೆ ವಿಸಿಟ್ ಮಾಡಬೇಕು ಅಂತ. ಹಾಗೆ ಒಂದು ಸ್ವಲ್ಪ ಹೊತ್ತು ಮೂವಿ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ವಿ. And to a surprise Rajkumar sir ಅವರ ಮೂವಿನೇ ಬರ್ತಾ ಇತ್ತು. ಪರ್ಫೆಕ್ಟ್ ಅಂತಲೇ ಅನ್ನಿಸ್ತು. ಇದಾದಮೇಲೆ ಹೊರಟಿದ್ದು ನೈಟ್ ಡಿನ್ನರ್ಗೆ. ಆ್ಯಂಡ್ ಬ್ಯೂಟಿಫುಲ್ ಥಿಂಗ್ ಏನು ಅಂದರೆ ಇಲ್ಲಿ ನೈಟ್ ಡಿನ್ನರ್ಗೆ ಫೈವ್ ಕೋರ್ಸ್ ಮೀಲ್ ಅನ್ನೋ ಆಪ್ಷನ್ ಇತ್ತು. ಆ್ಯಂಡ್ ಈ ಫೈವ್ ಕೋರ್ಸ್ ಮೀಲಲ್ಲಿ ಡಿಫ್ರೆಂಟ್ ರೀತಿಯ ಕಾನ್ಸೆಪ್ಟ್ ಬೇರೆ ಇತ್ತು.
ಹಂಡ್ರೆಡ್ ಏಕರ್ಸ್ ಆಫ್ ಪ್ರಾಪರ್ಟಿನಲ್ಲಿ ಮೂರು ರೆಸ್ಟೋರೆಂಟ್ಸ್ ಇದೆ. ಆ್ಯಂಡ್ ಇವಾಗ ಡಿನ್ನರ್ಗಂತ ನಾವು ಬಂದಿದ್ದು Merchants of Spice. You know why? Because ಇಲ್ಲಿ ಫೈವ್ ಕೋರ್ಸ್ ಮೆನು ಕೊಡ್ತಾರೆ ಆ್ಯಂಡ್ ತುಂಬ ಮೀನಿಂಗ್ಫುಲ್ ಆಗಿದೆ. Can you imagine? So ಸ್ಯಾಲಡಲ್ಲಿ ಹಲವಾರು ಆಪ್ಷನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಸೂಪಲ್ಲಿ ಹಳದಿ ಸೂಪ್ ಅಂತ ಇದೆ. ಇದರ ಅರ್ಥ ಏನು ಗೊತ್ತಾ? ವೂಂಡ್ಸ್ ಅಥವಾ ಇನ್ಫೆಕ್ಷನ್ಸ್ ಅಥವಾ ಕೋಲ್ಡ್ಸ್ ಆ್ಯಂಡ್ ಲಿವರ್ ಡಿಸೀಸ್ನ ಟ್ರೀಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. ಜೊತೆಗೆ Curry leaves in Nellore masala ಅಂತ ಇದೆ. ಇವಾಗ ನಾನ್ ವೆಜ್ಜಲ್ಲಿ ಒಂದು ಮೇನ್ ಕೋರ್ಸ್ ಆರ್ಡರ್ ಮಾಡಬೇಕು ಅಂದರೆ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆಯಂತೆ, ಹಾಗೆಯೇ ಕ್ಯಾನ್ಸರ್ ಸೆಲ್ ಗ್ರೋತ್ನ ಇನ್ಹಿಬಿಟ್ ಮಾಡುವಂಥ ಶಕ್ತಿ ಇದೆಯಂತೆ. ಸೊ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುವಂಥ ಒಂದು ಫುಡ್ ಐಟಮ್ಸ್ನ ಪ್ರೊವೈಡ್ ಮಾಡ್ತಾರೆ. ಜೊತೆಗೆ ಆರ್ಗ್ಯಾನಿಕ್ ಆಗಿ ಸಿಗುವಂಥ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡುವಂಥದ್ದು. ಪ್ರತಿಯೊಂದು ಫುಡ್ನ ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಬರ್ದಿದ್ದಾರೆ ಅಂದರೆ ಲೈಕ್ ಅದನ್ನು ಟೇಸ್ಟ್ ಮಾಡ್ಬೇಕು, ಇದನ್ನು ಟೇಸ್ಟ್ ಮಾಡ್ಬೇಕಂತ ಅನಿಸುತ್ತೆ. ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಂತೂ ಸಖತ್ತಾಗಿದೆ. ಅಕಸ್ಮಾತ್ ನೀವು ಇಲ್ಲಿ ಬರ್ತೀರಾ ಅಂದರೆ ಒಂದ್ಸತಿ ಆದರೂ ಇಲ್ಲಿ ಟ್ರೈ ಮಾಡಬೇಕು. ಬೇರೆ ರೆಸ್ಟೋರೆಂಟ್ಸ್ ಎಲ್ಲ ಮಲ್ಟಿ ಕ್ಯೂಸಿನ್ ಫುಡ್ ಜೊತೆಗೆ ಬುಫೆ ಎಲ್ಲ ಇರುತ್ತೆ, but this is very special and different experience.
So ಇಲ್ಲಿ veg and non veg options ಇದೆ. ಆ್ಯಂಡ್ ಇಬ್ಬರು ಪಾರ್ಟ್ನರ್ಸ್ ಹೋದರೆ ನಿಮಗೆ ಎಲ್ಲ ವೆರೈಟೀಸ್ನ ಟ್ರೈ ಮಾಡುವಂಥ ಅವಕಾಶ ಕೂಡ ಸಿಗುತ್ತೆ. ಇಲ್ಲಿ veg soup to non veg soup ಎಲ್ಲ ವೆಜ್ ಆ್ಯಂಡ್ ನಾನ್ ವೆಜ್ ನಾವು ಕಾಂಬಿನೇಷನಲ್ಲಿ ತಗೊಂಡಿದ್ವಿ ಟ್ರೈ ಮಾಡೋಣ ಅಂತ. ಆ್ಯಂಡ್ ಫಿಲ್ಲಿಂಗ್ ಕೂಡ ಆಗಿರುತ್ತೆ, ಕ್ವಾಂಟಿಟಿ ಪರ್ಫೆಕ್ಟ್ ಆಗಿತ್ತು. ಚಿಲ್ಲಿ ಐಸ್ ಕ್ರೀಮ್ ಮಾತ್ರ ತುಂಬಾ ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ನನಗೂ ದೀಪುಗೆ ಇದು ಇಷ್ಟ ಆಯಿತು. ನೀವು ಡೆಫಿನೆಟ್ ಆಗಿ ಇಲ್ಲಿ ಬಂದಾಗ ಟ್ರೈ ಮಾಡಿ, ಓಕೆ. ಹಾಗೆಯೇ ಇದು ಯಾವುದೇ ರೀತಿಯ ಪ್ರಮೋಷನಲ್ ವಿಡಿಯೋ ಅಲ್ಲ, ನನ್ನ ದೀಪು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನಾವೇ ಇಷ್ಟಪಟ್ಟು ಹೋಗಿರುವಂಥದ್ದು. ಜೊತೆಗೆ ಈ ಒಂದು ಪ್ರಾಪರ್ಟಿನಲ್ಲಿ ನೀವು ನಡ್ಕೊಂಡು ಹೋದಷ್ಟು ನಿಮಗೆ ಖುಷಿ ಆಗುತ್ತೆ, because ಸುತ್ತಮುತ್ತ ಅಷ್ಟು ಚೆನ್ನಾಗಿರುವಂಥ ವೈಬ್ ಇರುತ್ತೆ. ಹಾಗೆಯೇ ರಾತ್ರಿಗೆ skin care is very important. Winter ಆಗಿದೆ, ಸೊ ನಾನು ಯಾವುದೇ ರೀತಿಯ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ಅಥವಾ ಬ್ರ್ಯಾಂಡ್ಸ್ ಜೊತೆ ವರ್ಕ್ ಮಾಡಿದ್ರೆ ಅದು ವಿಂಟರ್ ಕಲೆಕ್ಷನ್ ಸೀರೀಸ್ ಆಗಿರುತ್ತೆ. ಸೊ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ, ಡೆಫಿನೆಟ್ ಆಗಿ ಚೆಕ್ ಮಾಡ್ತಾ ಇರಿ ಎಲ್ಲ ವೀಡಿಯೋಸಲ್ಲಿ. Okay, skin care, hair care updated version definite ಆಗಿ ಆದಷ್ಟು ಬೇಗ ಹಾಕ್ತೀನಿ. ಒಂದು ಸ್ವಲ್ಪ ಹೊತ್ತು ಚಿಲ್ ಮಾಡಿ ಈ ಥರ ನಿದ್ದೆ ಮಾಡೋಷ್ಟೊತ್ತಿಗೆ ಬೆಳಗಿನ ಜಾವ ಆಗೇ ಬಿಟ್ಟು. And what a beautiful view! ಚಳಿ ವಾತಾವರಣದಲ್ಲಿ open shower concept perfect. I am sure ಈ ವಿಡಿಯೋನ ಕೊನೆ ತನಕ ನೋಡ್ತಾ ನೀವು ನಿಮ್ಮ ಪಾರ್ಟ್ನರ್ ಜೊತೆಗೆ ಶೇರ್ ಮಾಡ್ತೀರಾ.
Good morning. It is almost seven A M in the morning. ಬೇಗ ಎದ್ದಿದ್ದೀನಿ because ಈ ವ್ಯೂನ ಎಂಜಾಯ್ ಮಾಡಬೇಕು ಅಂತ. ಹೊರಗಡೆ ಹೋದ್ರೆ ಸ್ವಲ್ಪ ತಣ್ಣಗಿತ್ತು, ಹಾಗೆ ಎಂಟೈರ್ ಪ್ರಾಪರ್ಟಿನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಸ್ವಲ್ಪ ಚಳಿ ಇದೆ, ಜಾಸ್ತಿ ಏನಿಲ್ಲ, because time ಆಗಿರೋದು ಆಲ್ಮೋಸ್ಟ್ ಎಂಟು ಗಂಟೆ ಹತ್ತತ್ರ. I thought ಈ ಪ್ರಾಪರ್ಟಿನ ಎಕ್ಸ್ಪ್ಲೋರ್ ಮಾಡಬೇಕು, ಬೆಳಗಿನ ಜಾವ ಹೇಗಿರುತ್ತೆ ಅಂತ. ಆ ಬಿಸಿಲು ಜೊತೆಗೆ ತಂಪಾದ ವಾತಾವರಣ, ಸೊ ಹಾಗೆ ಬಂದಿದ್ದೀನಿ ಒಬ್ಳೆ. ಬ್ಯೂಟಿಫುಲ್ ಸನ್ಕಿಸ್ಡ್ ಮೊಮೆಂಟ್.
ಈ ಎಂಟೈರ್ ವಿಡಿಯೋದಲ್ಲಿ ಪುಟ್ಟ ಪುಟ್ಟ ಎಲಿಮೆಂಟ್ಸ್ನ ನೋಟಿಸ್ ಮಾಡ್ಕೊಳ್ಳಿ. I am sure ನಿಮಗೂ ಇಷ್ಟ ಆಗುತ್ತೆ. ಇದು ಕಪಲ್ಸ್ ಫ್ರೆಂಡ್ಲಿ ಮಾತ್ರ ಅಲ್ಲ, but family and group of ಫ್ರೆಂಡ್ಸ್ಗೆ perfect ಆಗಿರುತ್ತೆ. ನಾವು ಹೋಗಿದ್ದಂಥ ಟೈಮ್ನಲ್ಲಿ ತುಂಬ ಜನ ಗ್ರೂಪ್ಸಲ್ಲೇ ಬಂದಿದ್ದರು, because ಅಷ್ಟೊಂದು ಆ್ಯಕ್ಟಿವಿಟೀಸ್ ಇರೋದ್ರಿಂದ ಆ್ಯಸ್ ಅ ಗ್ರೂಪ್ ಬಂದಾಗ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು ಆ್ಯಂಡ್ ವರ್ತ್ it ಅಂತಲೂ ಅನಿಸುತ್ತೆ. ಹಾಗೆಯೇ ಅಲ್ಲಿ ಇಲ್ಲಿ ಎಷ್ಟು ಕ್ಲೀನ್ ಆಗಿತ್ತು ಅಂದರೆ ಅರೇಂಜ್ಮೆಂಟ್ಸ್, ರಿಫ್ಲೆಕ್ಷನ್ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. I really enjoyed it. ಒಬ್ಬಳೇ ಬಂದಿದ್ದೀನಿ, ಬೇಜಾರಾಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅನಿಸಿಲ್ಲ ಬೇಜಾರು.
ಚಳಿ ಅಂತ ಅನ್ನಿಸ್ತಾ ಇಲ್ಲ. It is beautiful, pleasant ಆಗಿದೆ. ಅಂಡ್ ಬೆಳಗಿನ ಜಾವ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಅಷ್ಟು ಸಖತ್ತಾಗಿರುವಂತ ವ್ಯೂ ಬೇರೆ ಇದೆ. Oh, I can see ducks. ಸಂಜೆ ಫಿಶ್ ಫೀಡಿಂಗ್ ಇದೆಯಂತೆ, ಬಟ್ will go ಇವಾಗ.
ಇನ್ನೊಂದು beautiful thing about this property ಅಂದರೆ ಎಲ್ಲಿ ಹೋದ್ರೂ ನಿಮಗೆ ಆ ನ್ಯಾಚುರಲ್ ಆಗಿರುವಂಥ ಹಕ್ಕಿಗಳು ಅಂತ ಶಬ್ದ, ವಾತಾವರಣದ ಒಂದು ವೈಬ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ನಾನು ಒಬ್ಬಳೇ ಇರ್ತೀನಿ, ಬೇಜಾರಾಗುತ್ತೆ, ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಹೇಳೋದಾ, ನಮ್ಮ ಜೊತೆ ನಾವು ಕಾಲ ಸ್ಪೆಂಡ್ ಮಾಡೋದು is beautiful. ಸಖತ್ತಾಗಿ ಅನ್ನಿಸ್ತಾ ಇದೆ. ಬೆಳಗಿನ ಜಾವ ನಾನು ಒಬ್ಬಳೇ ಎಲ್ಲ ಕಡೆ ಸುತ್ತಾಡಿ ನನಗೇನು ಇಷ್ಟನೋ ಅದನ್ನು ಮಾಡ್ತಾ ಇದ್ದೀನಿ. ಅಲ್ಲಿ ಇಲ್ಲಿ ಫೋಟೋಸ್, ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋದು, ಈ ನೇಚರ್ನ ಎಂಜಾಯ್ ಮಾಡೋದು. <laughs> ದೀಪು ಅಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಬಟ್ ಸೂಪರ್ಬ್ ಯಾ, ಹಂಡ್ರೆಡ್ ಏಕರ್ಸ್ ಪ್ರಾಪರ್ಟಿನಲ್ಲಿ.
ಇಲ್ಲಿ ಡಿಫ್ರೆಂಟ್ ರೀತಿಯ ರೂಮ್ಸ್ ಇದೆ. ಒಂದು ರೊಬಸ್ಟಾ, ಸಿನಿಮನ್, ರೊಸೆಟಾ ಸ್ವೀಟ್, ಹಾಗೆಯೇ ಟೀಕ್ ಸ್ವೀಟ್ ಅಂತ. ಸೊ ನಿಮಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಬೇಕು ಅದ್ರ ಪ್ರಕಾರ ನೀವು ಆಯ್ಕೆ ಮಾಡ್ಬೋದು. ಬಟ್ ಬೆಳಗಿನ ಜಾವ ನಿಮಗೆ ಪಿಕಾಕ್, ಪೀ ಹೆನ್ಸ್ನ ವಿಟ್ನೆಸ್ ಮಾಡಬೇಕು ಅಂದರೆ ನೀವು ಈ ಥರದ ನವಿಲು ಸ್ವೀಟ್ನ ಆಯ್ಕೆ ಮಾಡ್ಕೋಬೋದು. ಇದ್ರ ಬಗ್ಗೆ ನಮಗೆ ಹೇಳ್ತಾ ಇದ್ರು, ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಲಕ್ ಇದ್ರೆ ಮಾತ್ರ ನೋಡೋದಕ್ಕೆ ಸಿಗುತ್ತೆ, but you can still give it a try ಅಂತ ಅನ್ಸುತ್ತು. ಹಾಗೆಯೇ ಬೆಸ್ಟ್ ಥಿಂಗ್ is ಬೆಳಗಿನ ಜಾವ ನೀವಿಲ್ಲಿ ತುಂಬ ಜನ ವರ್ಕೌಟ್, ವಾಕಿಂಗ್, ಜಾಗಿಂಗ್, ಎಕ್ಸಸೈಸ್ ಮಾಡೋದನ್ನೆಲ್ಲ ನೋಡ್ತೀರಾ, which motivates you that ನಾವು ಮಾಡಬೇಕು ಅಂತ. ಹಾಗೆಯೇ ಹೊಸ ವರ್ಷಕ್ಕೆ ಹೊಸ ರೆಸೊಲ್ಯೂಷನ್ಸ್ನ ಕೂಡ ಮಾಡಿರ್ತೀರಾ. ನಿಮ್ಮ ರೆಸೊಲ್ಯೂಷನ್ಸ್ ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೆ ತಿಳಿಸಿ.
Morning forty five minutes walking ಮಾಡಿದ್ದೀನಿ ಗೊತ್ತಾ? ಅಂದರೆ ಸುಮ್ಮನೆ ನೇಚರ್ ವಾಕ್ ಥರ ಅಲ್ಲಿ ಇಲ್ಲಿ ನೋಡೋದು. ತುಂಬ ಜನ ಜಾಗಿಂಗ್ ಬೇರೆ ಮಾಡ್ತಾಯಿದ್ರು. ಆ್ಯಂಡ್ ಆ್ಯಸ್ ಗ್ರೂಪ್ ಗ್ರೂಪ್ ಎಲ್ಲರೂ ಬಂದಿದ್ದಾರಲ್ಲ ಇಲ್ಲಿ.
ಹೌದಾ?
ಸೊ ಇಲ್ಲಿ ದೊಡ್ಡ ರೂಮ್ಸ್ ಇರೋದ್ರಿಂದ ಆ್ಯಸ್ ಅ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಗ್ರೂಪಾಗಿ ಬರ್ತಾರೆ.
ಹ್ಮ್.
ಸೊ ಅವರೆಲ್ಲ ಸುತ್ತಾಡ್ತಾ ಇದ್ರು. It was nice. Weather pleasant ಆಗಿತ್ತಲ್ಲ, ಸೊ ಟೈರಿಂಗ್ ಅಂತ ಅನ್ನಿಸ್ತಾ ಇಲ್ಲ. ಇವಾಗಲೂ ಹಾಗೆ ಇದೆಯಲ್ಲ? That's a room.
ಇಲ್ಲ, ಚೆನ್ನಾಗಿದೆ. ಇದು ಆ ಕಡೆ.
ಹಾಂ, ಅದ್ರ ಪಕ್ಕದ, correct. We going for breakfast. Ten minutes ಇದೆ ಬ್ರೇಕ್ಫಾಸ್ಟ್ಗೆ. ಲೈಕ್ ಓಕೆ ಹೋಗೋಣ. ಬ್ರೇಕ್ಫಾಸ್ಟ್ ಆದ್ಮೇಲೆ ಚೆನ್ನಾಗಿ ವಾಕಿಂಗ್ ಮಾಡಬೇಕು. ಮತ್ತೆ ಇವ್ರ ಪ್ರಾಪರ್ಟಿನ ನೋಡಿಲ್ಲ, ಸೊ ಇವ್ರನ್ನ ನಾನು ಕರ್ಕೊಂಡು ಹೋಗ್ತೀನಿ. ಚರ್ಚ್ ಇದೆ ಅಂತೆ, ಚರ್ಚ್ಗೆ ಹೋಗೋಣ.
ಹ್ಮ್.
ಸೊ ಲೇಟಾಗಿ ಬಂದಿದ್ದೀವಲ್ವಾ, ಇನ್ನ ಎಲ್ಲ ರೀಲೋಡ್ ಮಾಡಬೇಕು, ಅಂದರೆ ಮತ್ತೆ ಫಿಲ್ಲಿಂಗ್ ಮಾಡಬೇಕು. ಏನೂ ಇಲ್ಲ ಇಲ್ಲಿ. I'm thinking ಏನು ತಗೊಳ್ಳೋದು, ಅದು ಹೆಲ್ದಿ ಆಪ್ಷನ್ಸೇ ತಗೋಬೇಕು ಅಂತ ಹಠ ಮಾಡಿ I am just looking for it. ಬನ್ನಿ.
Experience wise, hospitality wise ಚೆನ್ನಾಗೇ ಇತ್ತು. ಬಟ್ ಒಂದು ಸ್ವಲ್ಪ ಪ್ರಾಬ್ಲಮ್ ಅನಿಸಿದ್ದು ಅಂದರೆ ಇಲ್ಲಿನ ವೈಫೈ ಕನೆಕ್ಟಿವಿಟಿ ಜೊತೆಗೆ dessert options. Dessert taste wise wasn't that great, but overall food ಅಂತ ಹೇಳಿದಾಗ ನಾನು ಆವಾಗಲೇ ಹೇಳಿದ್ನಲ್ಲ ಒಂದು ರೆಸ್ಟೋರೆಂಟ್, ಅಲ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮಧ್ಯಾಹ್ನ ಊಟಕ್ಕೆ ಇನ್ನೊಂದು ಜಾಗನ ಎಕ್ಸ್ಪ್ಲೋರ್ ಮಾಡಿದ್ವಿ, ಅಲ್ಲೂ ತುಂಬ ಚೆನ್ನಾಗಿರುವಂಥ ಫುಡ್ ಇತ್ತು. ಸೊ ಈ ಎರಡು ಪ್ಲೇಸ್ನ ನೀವು ಮಿಸ್ ಮಾಡಲೇಬೇಡಿ. ಹಾಗೆಯೇ ಇಲ್ಲಿ ಈ ಥರದ ಒಂದು ಚರ್ಚ್ ಕೂಡ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನನ್ನ ಒಂದು ಎಂಟೈರ್ ವರ್ಷ ಹೇಗಿತ್ತು ಅಂತ ಕೇಳಿದ್ರೆ it was beautiful. ನನ್ನದೇ ಆದಂಥ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. ಎಷ್ಟು ಖುಷಿಯಿಂದ ಇದ್ನೋ ಅಷ್ಟೇ ಕಷ್ಟ ಅಥವಾ ದುಃಖದ ಸಮಯ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಜೀವನ ಅಂದಮೇಲೆ ಇದು ಎರಡೂ ಇದ್ದೇ ಇರುತ್ತೆ. ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ, ಯಾವ ರೀತಿ ಮುಂದೆ ಹೋಗ್ತೀವಿ, ಹಾಗೆಯೇ ಎಷ್ಟು ಸ್ಟ್ರಾಂಗ್ ಆಗ್ತೀವಿ ಅನ್ನೋದು ನಮ್ಮ ಎಕ್ಸ್ಪೀರಿಯನ್ಸೇ ಹೇಳುತ್ತೆ.
ಏನು ಸ್ಪೆಷಲ್ ಆಯಿತು?
ಸಬ್ಸ್ಕ್ರೈಬರ್ಸ್
ಯಾ, ಈ ಪ್ರಾಪರ್ಟಿನಲ್ಲಿ ನಮ್ಮ ಚಾನಲ್ ವೀಡಿಯೋಸ ನೋಡೋರು ಸಿಗ್ತಾ ಇದ್ದಾರೆ. So I am so happy. ಖುಷಿ ಅನಿಸುತ್ತೆ ಅಲ್ವಾ ಬಂದು ಮಾತಾಡ್ಸಿದಾಗ. ಆ್ಯಂಡ್ ನಮ್ಮ ಊರಿನವರು ತುಳು ಭಾಷೆ ಮಾತಾಡೋರು ಕೂಡ ಇದ್ದಾರೆ staff. So it's really it's nice all of this. Breakfast honest opinion ಹೇಳಬೇಕು ಅಂದರೆ for me it was average. ನಿಮಗೆ?
Okay, medium.
Medium, yeah. But ನಿನ್ನೆ ಡಿನ್ನರ್ ಸೂಪರ್ ಆಗಿತ್ತು. ಸೊ ಇವತ್ತು ಲಂಚ್ನ ಬೇರೆ ಕಡೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಆ್ಯಕ್ಟಿವಿಟಿ ರೂಮ್ಸಲ್ಲಿ it was fun. Coffee ಎಸ್ಟೇಟಲ್ಲಿ ಸುತ್ತಮುತ್ತ ಎಲ್ಲಿ ನೋಡಿದ್ರು ಕಾಫಿನೇ. ಆ್ಯಂಡ್ ಇದು ತುಂಬ ಸ್ವೀಟ್ ಆಗಿದೆ. ತೀರಾ ಹಣ್ಣಾಗಬೇಕು, ಇದು ಅಷ್ಟೊಂದು ಸ್ವೀಟ್ ಇಲ್ಲ. ಇವು ಏಟ್ ಪೂರಾ ತಿನ್ಬೋದಾ ಹಂಗೆ?
ಏನಾಗಲ್ಲ, ತಿನ್ನೋದೇ ಅಲ್ಲ.
ಬೆಳಿಗ್ಗೆಯಿಂದ ಇಷ್ಟೊತ್ತು ನಾನು ಒಬ್ಬಳೇ ಸುತ್ತಾಡ್ತಾ ಇದ್ದೆ. ಫೈನಲಿ ದೀಪು ಅವರು ಬಂದರು, ಹಿ ಜಾಯಿನ್ ಮೀ ಅಂತ. I was very happy. ಹಾಗೆಯೇ ಅವ್ರನ್ನ ಒಂದು ರೌಂಡ್ ಕರ್ಕೊಂಡು ಹೋದೆ. ಸೊ ಬೇಸಿಕ್ಲಿ ನಾನಂತೂ ತುಂಬಾ ವಾಕಿಂಗ್ ಮಾಡಿದ್ದೀನಿ ಎಂಟೈರ್ ಪ್ರಾಪರ್ಟಿನ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ.
ಇದು dedicated pure vegetarian botanical kitchen ಅಂತೆ. ಸೊ ಇಲ್ಲಿಗೆ ಬಂದಿದ್ದೀವಿ ಫಾರ್ ಲಂಚ್. ಹೈ ಟೀನು ಇಲ್ಲೇ ಇರೋದು ಪ್ರತಿದಿನ. ಸಂಜೆ ಡಿಫ್ರೆಂಟೇ ಆಗಿತ್ತಲ್ಲ ಈ ಪ್ಲೇಸ್ ವೈಬು.
ಹಾಗೆಯೇ ಆವಾಗಲೇ ಮೆನ್ಷನ್ ಮಾಡಿದ್ನಲ್ಲ ಇನ್ನೊಂದು ರೆಸ್ಟೋರೆಂಟ್ ಇದೆಯಂತ, ಅದು ಇದೇ ಪ್ಲೇಸ್. ಸೊ ಇಲ್ಲಿ ನೀವು ಪರ್ಫೆಕ್ಟ್ ಆಗಿರುವಂಥ ವೆಜ್ ವೆರೈಟೀಸ್ನ ಟ್ರೈ ಮಾಡ್ಬೋದು. ಹಾಗೆಯೇ ಇಲ್ಲಿ ಜನರಲಿ ವೆಜ್ ಥಾಲಿನ ಸರ್ವ್ ಮಾಡ್ತಾರೆ. ಬಟ್ ಪೀಕ್ ಸೀಸನ್ ಇದ್ದಿದ್ದರಿಂದ ಜಾಸ್ತಿ ಜನ ಕೂಡ ಇರ್ತಾರೆ ಅಲ್ವಾ, to make it easier buffet ಸಿಸ್ಟಮ್ನೇ ಮಾಡಿದರು. ಅಲ್ಟಿಮೇಟ್ ಆಗಿತ್ತು ಫುಡ್ ಮಾತ್ರ, ಡಿಫ್ರೆಂಟ್ ಆಗಿತ್ತು ಟೇಸ್ಟ್ ವೈಸ್. ಆ್ಯಂಡ್ ಪ್ರತಿಯೊಂದು bite was so so good. ಇಷ್ಟರಲ್ಲೇ ಸಂಜೆನೂ ಆಗಿತ್ತು, ಕ್ರಿಸ್ಮಸ್ ಪಾರ್ಟಿಗೂ ರೆಡಿ ಆಗಬೇಕಾಗಿತ್ತು. ಈ ಥರದ ವೀಡಿಯೋಸ್ ತುಂಬ ಜನ ಹೊಸ ಕಪಲ್ಸ್ಗೆ ಹೆಲ್ಪ್ ಆಗೋದೇನೋ ಸಾಮಾನ್ಯ. ನೀವೇನಾದರೂ ಪ್ರಾಪರ್ಟೀಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಲ್ಲಿ ಟು ಸ್ಪೆಂಡ್ ಕ್ವಾಲಿಟಿ ಟೈಮ್ ನಿಮಗೆ ಒಂದು ಸಜೆಷನ್ ಅಂತಲೂ ಆಗುತ್ತೆ. ಹಾಗೆಯೇ ನನ್ನ ಅನುಭವ ನಿಮ್ಮ ಜೊತೆ ಶೇರ್ ಮಾಡ್ದಂಗೂ ಆಗುತ್ತೆ ಅಲ್ವಾ. Let me no ನೀವು ಪ್ರಾಪರ್ಟಿನ ವಿಸಿಟ್ ಮಾಡಿದರೆ ಮುಂಚೆ ಆ್ಯಂಡ್ ನಿಮ್ಮ ಒಂದು ಅನುಭವ ಹೇಗಿತ್ತು ಅಂತ.
ಗುಡ್ ಮಾರ್ನಿಂಗ್. ಇವತ್ತು ಚೆಕ್ಔಟ್ ಟೈಮ್. ಜೊತೆಗೆ ಈ ಕಾಫಿ ಸೂಪರ್ ಆಗಿದೆ. Sakaleshpura ಅಲ್ಲ ಎಷ್ಟು ಅದ್ಭುತವಾಗಿದೆ ಗೊತ್ತಾ?
ಆ್ಯಂಡ್ ಈ ಕಪಲ್ ಕೊಡ್ತಾರೆ ನೋಡಿ, ಇನ್ನೂ ಸೂಪರ್ ಅದು. ಆ್ಯಂಡ್ ನಾನು ಹೇಳಿದ್ನಲ್ಲ ಡಕ್ ಫೀಡಿಂಗ್ ಇದೆ, ಫಿಶ್ ಫೀಡಿಂಗ್ ಇದೆ ಅಂತ. ಬಟ್ ನಾವು ಅನ್ಕೊಳ್ಳೋದೇ ಫೋರ್ ತರ್ಟಿ ಟು ಫೈವ್ ಅಂತ, ಅದಿದ್ದಿದ್ದು four to four thirty, so we miss that. ಆಮೇಲೆ ರಾತ್ರಿ there was a Christmas party also. ಯಾಕೋ ಹೋಗಬೇಕು ಅಂತ ಅನಿಸಿಲ್ಲ, ಸೊ ಮನೆಯಲ್ಲೇ ಇದ್ದೆ. Deepu went, had some fun time. ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. There was gala dinner, music ಇತ್ತು, ಡಾನ್ಸ್ ಇತ್ತು. It was beautiful setup ಬೇರೆ. ನಾನು ಇವತ್ತು ನೋಡಿದೆ ಒಂದು ಸ್ವಲ್ಪ, ಸೊ ಹಾಗಾಗಿ ಆ ವಿಡಿಯೋ ಕ್ಲಿಪ್ಸ್ನ ಕ್ಯಾಪ್ಚರ್ ಮಾಡೋದಕ್ಕೂ ಆಗಲಿಲ್ಲ. Anyways, it's okay, but yeah, it was nice. Nature ಮಧ್ಯೆ ಈ ಒಂದು ಪ್ರಾಪರ್ಟಿನ ಎಂಜಾಯ್ ಮಾಡೋದು. ಆ್ಯಂಡ್ ಟೂ ಡೇಸ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೆ ಗೊತ್ತಾಗಲಿಲ್ಲ. ನಾವು ಬ್ಯಾಕ್ ಟು ನಮ್ಮ ಊರು ಬೆಂಗಳೂರು in some time.
I hope ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾಗಿರುತ್ತೆ. ಇಷ್ಟವಾದಲ್ಲಿ ಮಿಸ್ ಮಾಡದೆ hit like, share and subscribe. ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. Lots of love. ಈ ವರ್ಷ ನೀವು ಯಾವ ರೀತಿಯ ವೀಡಿಯೋಸ್ನ ನೋಡೋದಕ್ಕೆ ಇಷ್ಟಪಡ್ತೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ. Take care, have a beautiful year ahead.